Hallelujah, praise the Lord. ನಿಮ್ಮೆಲ್ಲರಿಗೆ ನಾನು ಸ್ವಾಗತಿಸ್ತೇನೆ. ಈ ದಿನ ನಾನು ನಿಮಗೆ ಆ, ಬೋಧಿಸುವಂಥದ್ದು ಸ್ವಸ್ಥತೆ ಯಾವಾಗಲೂ ದೇವರ ಚಿತ್ತನ, ಆ, ಸ್ವಸ್ಥತೆ ಅನ್ನುವುದು ದೇವರು ಸ್ವಸ್ಥತೆ ಮಾಡ್ತಾ ಇದ್ದಾನೆ, ಅದು ಯಾವಾಗಲೂ ದೇವರ ಚಿತ್ತನ, ಇಲ್ಲಾಂದರೆ ಈ ರೋಗ ನನಗೆ ಈ ಬರ್ತಾ ಇದೆ, ಈ ವ್ಯಾಧಿ ನನಗೆ ಬರ್ತಾ ಇದೆ, ಈ ಸಂಕಟ ನನಗೆ ಈ ಬರ್ತಾ ಇದೆ, ಇದು ದೇವರ ಚಿತ್ತನ ಅನ್ನೋದರ ಬಗ್ಗೆ ನಾನು ಈ ದಿನ ನಿಮಗೆ ಕ್ಲುಪ್ತವಾಗಿ ಕ್ಲೀನಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ನಾವು ಈ ಈ ಈಗೊಂದೇ ಅಲ್ಲ, ಇದು ಇದು ಯಾವಾಗ ಕೆನಿತ್ ಹಗಿನವರು ಪ್ರಾರಂಭಿಸಿದ ಸೇವೆಯಿಂದ ಅದಕ್ಕಿಂತ ಮುಂಚೆ ಈ ಒಂದು ಪ್ರಶ್ನೆಗಳನ್ನು ಈ ಪ್ರಶ್ನೆಗಳು ಕ್ರೈಸ್ತವರಿಗೆ ಕಾಡ್ತಾ ಇದೆ. ಇದು ಸ್ವಸ್ಥತೆ ಅನ್ನೋದು ದೇವರ ಚಿತ್ತನ ಅಲ್ಲ, ಈ ರೋಗ ಯಾಕೆ ನನಗೆ ಬಂತು, ಇದು ಯಾವ ಯಾವ ಕಾರಣಕ್ಕಾಗಿ ಬಂತು, ಮೇ ಬಿ ದೇವರು ನನಗೆ ಈ ಒಂದು ಸ್ವಸ್ಥತೆ, ಈ ಒಂದು ಅನಾರೋಗ್ಯ ಕೊಡ್ತಿದ್ದಾನೇನೋ. ಸೊ ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಬಂದು ಬೈಬಲ್. ಆಮೇನ್. ಸೊ ಬೈಬಲ್ ಏನು ಹೇಳ್ತದೋ ಅದನ್ನು ನಾವು ನೋಡೋಣ ಈ ದಿನ. ಯೋಹಾನ ಹತ್ತನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನಾನು ನಿಮಗೆ ಓದಿ ತಿಳಿಸುವನಾಗಿದ್ದೇನೆ. ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ ಹೊರತು ಮತ್ತೆ ಯಾವುದಕ್ಕೂ ಬರುವುದಿಲ್ಲ. ಕಳ್ಳನು ಅಂದರೆ ಯಾರು? ಕಳ್ಳನು ಅಂದರೆ ಸೈತಾನನು. ಯಾಕೆ ಬರ್ತಾ ಇದ್ದಾನೆ? ಕದ್ದುಕೊಳ್ಳುವುದಕ್ಕೆ, ಕೊಲೆ ಮಾಡುವುದಕ್ಕೆ, ಹಾಳು ಮಾಡುವುದಕ್ಕೆ ಬರ್ತಾ ಇದ್ದಾನೆ ಈ ದಿನ. ಅಂದ್ರೆ ಸೈತಾನನು ಚಿತ್ತ ಅಂದ್ರೆ ಅವನ ಒಂದು ಪ್ಲಾನ್ ಇಲ್ಲಿ ಏನಾಗಿದೆ? ಕದ್ದುಕೊಳ್ಳಕ್ಕೆ, ಹಾಳು ಮಾಡೋಕ್ಕೆ ಬರ್ತಾ ಇದ್ದಾನೆ. ಸೊ ನೋಡ್ರಿ, ಇಲ್ಲಿ ಸೈತಾನನ ಚಿತ್ತ, ಸೈತಾನನ ಉದ್ದೇಶ ಯಾಕೆ ಇಲ್ಲಿ ಸೈತಾನನು ಬರ್ತಾ ಇದ್ದಾನೆ? ಮತ್ತೆ ಯಾವುದಕ್ಕೂ ಬರಲ್ಲ ಅವನು. ಸಮಾಧಾನ ಕೊಡ್ಲಿಕ್ಕೆ ಬರಲ್ಲ ಅವನು, ನೆಮ್ಮದಿ ಕೊಡ್ಲಿಕ್ಕೆ ಬರಲ್ಲ ಅವನು. ಯಾವುದಕ್ಕೆ ಬರ್ತಾ ಇದ್ದಾನೆ? ಕದ್ದುಕೊಳ್ಳಕ್ಕಂತೆ, ಹಾಳು ಮಾಡಕ್ಕಂತೆ ಮತ್ತು ನಾಶನ ಮಾಡುವುದಕ್ಕೆ ಬರ್ತಾ ಇದ್ದಾನೆ. ಯಾರು? ಸೈತಾನನು. ಆಮೇನ್. ಸೊ ಅದೇ ರೀತಿಯಲ್ಲಿ ನೋಡಿ, ನಾನಾದರೂ ಯಾರು? ಕ್ರಿಸ್ತನು ಆದರೂ ಯಾವುದಕ್ಕೆ ಬರ್ತಾ ಇದ್ದಾನೆ? ಅವುಗಳಿಗೆ, ಯಾವುಗಳಿಗೆ? ಅವುಗಳಿಗೆ ಜೀವವಿರಬೇಕೆಂತಲೂ ಸಮೃದ್ಧಿಯಾಗಿ ಇರಬೇಕೆಂತ ಇರಬೇಕೆಂತಲೂ ಬಂದೆನು. ಕ್ರಿಸ್ತನು ಯಾವುದಕ್ಕೆ ಬಂದಿದ್ದಾನೆ? ಕ್ರಿಸ್ತನು ಅಂದ್ರೆ ತಂದೆ, ಮಗ, ಪರಿಶುದ್ಧಾತ್ಮನ, ಇವರು ಯಾಕೆ ಬಂದಿದ್ದಾರೆ? ಅವು ಸಮೃದ್ಧಿಯಾಗಿ ಜೀವಿಸ್ಬೇಕಂತೇಳಿ, ಸಮೃದ್ಧಿಯಾಗಿ ಜೀವಿಸ್ಬೇಕಂತೇಳಿ ಈ ದಿನ ಕ್ರಿಸ್ತನು ಬಂದಿದ್ದಾನೆ. ಒಂದು ವಿಷಯ ನೀವು ಇಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು. ಈ ಒಂದು ವಚನದಲ್ಲಿ ಯೋಹಾನ ಹತ್ತು ಹತ್ತಲ್ಲಿ ಸ್ಪಷ್ಟವಾಗಿ ಹೇಳ್ತತೆ ಸೈತಾನನ ಚಿತ್ತ ಮತ್ತು ದೇವರ ಚಿತ್ತ.
ಯೇಸು ಸ್ವಾಮಿ ಯಾಕೆ ಬಂದಿದ್ದಾನೆ? ನೀವು ಸಮೃದ್ಧಿಯಾಗಿರ್ಬೇಕಂತೇಳಿ. ಜೀವ ಅಂದ್ರೆ ಏನ್ ಗೊತ್ತಾ? ಆತ್ಮಿಕವಾಗಿ ಒಂದು ಜೀವನ ಇದೆ ಮತ್ತು ಶಾರೀರಿಕವಾದ ಒಂದು ಜೀವನ ಇದೆ. ಈ ದಿನ ಈ ಈ ಒಂದು ಪ್ರಪಂಚದಲ್ಲಿರುವ ಎಲ್ಲ ಜನರು ಈ ವಿಷಯದ ಬಗ್ಗೆ ಬಹಳ ಕಾಳಜಿ ವಹಿಸ್ತಾರೆ. ಆಮೇನ್. ಅವರು ಅವರ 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 ಒಂದು ಅಂತರಾತ್ಮ ಅಂದ್ರೆ ಆ ಒಂದು the inner ಅಂತರಾತ್ಮ ಏನ್ ಹೇಳ್ತಾ ಇದೆ? ನಿನ್ ಪಾಪಿ, ಎಲ್ಲೋ ಅವರಿಗೆ ಒಂದು ಸಾಕ್ಷಿ ಕೊಡ್ತಾ ಇದೆ. ಅದಕ್ಕೆ ಅವ್ರು ಏನ್ ಮಾಡ್ತಾ ಇದ್ದಾರೆ? ದೂರ ದೂರದ ಕಡೆಗೆ ಹೋಗಿ ಅವರು ಸ್ಥಾನಗಳನ್ನು ಮಾಡ್ ಮಾಡ್ತಾರೆ ಮತ್ತು ಪುಣ್ಯ ಕಾರ್ಯಗಳನ್ನು ಮಾಡ್ತಾರೆ. ಯಾಕಂದ್ರೆ ನಾನು ಸ್ವರ್ಗಕ್ಕೆ ಸೇರ್ಬೇಕಂತೇಳಿ, ಈ ಒಳ್ಳೆ ಕಾರ್ಯಗಳಿಂದ ನಾನು ದೇವರನ್ನು ಮೆಚ್ಚಿಸ್ಬೇಕಂತೇಳಿ ಈ ಒಂದು ಆತ್ಮಿಕವಾಗಿ ಇವರೆಲ್ಲರೂ ಮಾಡ್ತಾ ಇದ್ದಾರೆ. ಆಮೇನ್. ನೋಡಿ, ಅದಕ್ಕೆ ಯೇಸು ಸ್ವಾಮಿ ಶಾರೀರಿಕವಾಗಿ ಕೂಡ ಜೀವ ಸಮೃದ್ಧಿಯಾಗಿರ್ಬೇಕಂತೇಳಿ ಮತ್ತು ಆತ್ಮಿಕವಾಗಿ ಸಮೃದ್ಧಿಯಾಗಿರ್ಬೇಕಂತೇಳಿ ಯೇಸು ಸ್ವಾಮಿ ಇದನ್ನ ಬಂದಿದ್ದಾನೆ. ಆಮೇನ್, ಹಲ್ಲೆಲೂಯ. ನೋಡಿ, ಶಾರೀರಿಕ ಅಂದ್ರೆ ಆರೋಗ್ಯ, ಸಮಾಧಾನ, ನೆಮ್ಮದಿ ಇವೆಲ್ಲವೂ ಕೂಡ ಬಹಳ ಪ್ರಾಮುಖ್ಯತೆ. Hallelujah, hallelujah. ಅದಕ್ಕೆ ಸೈತಾನನ ಚಿತ್ತ ಮತ್ತು ದೇವರ ಚಿತ್ತ ಇಲ್ಲಿ ನಮಗೆ ಒಂದು ಸ್ಪಷ್ಟವಾಗಿ ಕಾಣ್ತತೆ. ಯೋಹಾನ ಹತ್ತನೇ ಅಧ್ಯಾಯ ಹತ್ತನೇ ವಚನ, ಒಂದನೇ ಯೋಹಾನ ಮೂರನೇ ಅಧ್ಯಾಯ ಸೊ ಎಂಟನೇ ವಚನ, ಪಾಪ ಮಾಡುವವನು ಸೈತಾನನಿಂದ ಹುಟ್ಟಿದವನಾಗಿದ್ದಾನೆ. ಪಾಪ ಮಾಡುವವನು ಯಾರಿಂದ ಹುಟ್ಟಿದ್ದಾರೆ? ಸೈತಾನನಿಂದ ಹುಟ್ಟಿದ್ದಾರೆ. ಹಲ್ಲೆಲೂಯ. ಸೊ ಆದಿಯಿಂದಲೂ ಸೈತಾನನು ಪಾಪ ಮಾಡುವವನಾಗಿ ಇದ್ದಾನಲ್ಲ. ಅಂದ್ರೆ ಆದಿಯಿಂದ ಸೈತಾನನ ಒಂದು ಸ್ವಭಾವ, ಸೈತಾನನ ಗುಣಲಕ್ಷಣಗಳು ಅವೆಲ್ಲವೂ ಪಾಪದಿಂದ ಕೂಡಿದವೆ. ಅದಕ್ಕೆ ಆದಿಯಿಂದ ಅವನು ಪಾಪ ಮಾಡಿದವನಲ್ಲ. ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರ ದೇವಕುಮಾರನು ಪ್ರತ್ಯಕ್ಷನಾದನು. ಹಲ್ಲೆಲೂಯ. ಅಂದ್ರೆ ಸೈತಾನನ ಕಾರ್ಯಗಳನ್ನು, ಸೈತಾನನ ಕೆಲಸಗಳನ್ನು ಲಯ ಮಾಡೋದಕ್ಕೋಸ್ಕರ ಯಾರು? ದೇವಕುಮಾರನು ಪ್ರತ್ಯಕ್ಷನ. ಅಂದ್ರೆ ದೇವರ ಉದ್ದೇಶ ನೋಡ್ರಿ ಇಲ್ಲಿ, ದೇವರ ಉದ್ದೇಶ ನೋಡ್ರಿ. ಸೈ ದೇವರು ಸೈತಾನನ ಕಾರ್ಯಗಳನ್ನು ಲಯ ಮಾಡೋದಕ್ಕೆ ಬಂದಿದ್ದಾನೆ ಅಂದ್ರೆ ಇಲ್ಲಿ ಇದರ ಅರ್ಥ ಸೈತಾನನ ಕಾರ್ಯಗಳನ್ನು ಲಯ ಮಾಡೋದಕ್ಕೆ ಬಂದಿದ್ದಾನೆ ಹೊರತಾಗಿ ಇಲ್ಲಿ ಕಷ್ಟಗಳು ಕೊಡುವುದಕ್ಕಲ್ಲ, ಹಿಂಸೆಗಳು ಕೊಡುವುದಕ್ಕಲ್ಲ, ರೋಗಗಳು ಕೊಡುವುದಕ್ಕಲ್ಲ. ಅರ್ಥ ಆಗ್ತಾ ಇದೆಯಲ್ಲ? ಅಂದ್ರೆ ಆತನ ಉದ್ದೇಶ, ಆತನ ಒಂದು ಮಿಷನ್ ಇಲ್ಲಿ ನಮಗೆ ಗೊತ್ತಾಗ್ತದೆ. ಸೈತಾನನು ಆದಿಯಿಂದ ಪ ಅವನ ಅವನ ಕೆಲಸಗಳನ್ನು ಲಯ ಮಾಡೋದಕ್ಕೆ ಬಂದಿದ್ದಾನೆ. ಇದನ್ನ ಮನುಷ್ಯರಿಗೆ ಅನಾರೋಗ್ಯ ಕೊಡುವುದಕ್ಕಲ್ಲ, ನಾಶನ ಮಾಡೋದಕ್ಕೆ ಅಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ದೇವರ ಚಿತ್ತ ಸೈತಾನ ಕಾರ್ಯಗಳನ್ನು ಲಯ ಮಾಡ್ಬೇಕಂತೇಳಿ. ಈ ವಚನದಿಂದ ನಮ್ಗೇನ್ ಗೊತ್ತಾಗುತ್ತಂದ್ರೆ, ದೇವರ ಚಿತ್ತ ಸೈತಾನನ ಕಾರ್ಯಗಳು ಲಯ ಆಗ್ಬೇಕಂತೇಳಿ. ಸೊ ದೇವರ ಚಿತ್ತ ದೇವರ ಚಿತ್ತ ಪ್ರತಿಯೊಬ್ಬರು ಆರೋಗ್ಯದಿಂದಿರ್ಬೇಕಂತೇಳಿ. ಅಲ್ಲೆಲೂಯ. ಸೊ ಅಪೋಸ್ತಲ ಕಾರ್ಯ ಹತ್ತನೇ ಅಧ್ಯಾಯ ಮೂವತ್ತೆಂಟನೇ ವಚನ, ನಾವು ದೇವರು ನಜರೇತಿನ ಯೇಸುವನ್ನು ಪವಿತ್ರಾತ್ಮ ಪವಿತ್ರಾತ್ಮದಿಂದಲೂ ಬಲದಿಂದಲೂ ಅಭಿಷೇಕಿಸಿದನು. ಅಂದ್ರೆ ನೋಡಿ, ಇಲ್ಲಿ ದೇವರು ಯೇಸುವನ್ನು ಪವಿತ್ರಾತ್ಮನ ಬಲದಿಂದಲೂ ಆತ್ಮದಿಂದಲೂ, ದೇವರು ಆತನ ಸಂಗಡ ಇದ್ದದರಿಂದ ಆತನು ಉಪಕಾರಗಳನ್ನು ಮಾಡುತ್ತಾ ಸೈತಾನನಿಂದ ಬಾಧಿಸಲ್ಪಟ್ಟವರೆಲ್ಲರನ್ನು ಗುಣ ಮಾಡುತ್ತಾ ಸಂಚರಿಸಿದನು. ಅಂದ್ರೆ ಇಲ್ಲಿ ನೋಡ್ರಿ, ಸೈತಾನಿನಿಂದ ಬಾಧಿಸಲ್ಪಟ್ಟಂತ ವ್ಯಕ್ತಿಗಳನ್ನು, ಮನುಷ್ಯರನ್ನು ಗುಣ ಮಾಡುತ್ತಾ ಹೋಗ್ತಾ ಇದ್ದನು. ದೇವರು ಯಾರ ಸಂಗಡ ಇದ್ದಾರೋ ಅವರು ಅಭಿಷೇಕಿಸಲ್ಪಡ್ಬೇಕು. ದೇವರು ನಿನ್ ಸಂಗಡ ಇದ್ದಾನ ಅಂದ್ರೆ ನೀನು ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಡ್ಬೇಕು. ಅದಕ್ಕೆ ಯೇಸು ಸ್ವಾಮಿ ಒಳ್ಳೆ ಉಪಕಾರಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದನು, ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದನು. ಆಮೇನ್. ಸೊ ಯೇಸು ಸ್ವಾಮಿ ಈ ದಿನ ಆತನು ಸೈತಾನಿನಿಂದ ಬಾಧಿಸಲ್ಪಟ್ಟಂತ ಜನರನ್ನು ಬಿಡಿಸಿಕೊಂಡು ಹೋಗ್ತಾ ಇದ್ದನು. ಆಮೇನ್, ಹಲ್ಲೆಲೂಯ. ಮೂರನೇ ಯೋಹಾನ ಒಂದನೇ ಅಧ್ಯಾಯ ಎರಡನೇ ವಚನ. ಇಲ್ಲಿ ನೋಡಿ, ಮೂರನೇ ಯೋಹಾನ ಒಂದನೇ ಅಧ್ಯಾಯ ಎರಡನೇ ವಚನ ಹೇಳ್ತತೆ. ಸೊ ನಾನು ಇಂಗ್ಲೀಷಲ್ಲಿ ಓದಿ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ, ಯಾಕಂದರೆ ಕನ್ನಡದಲ್ಲಿ ಅನೇಕ ಒಂದು ಅಕ್ಷರಗಳು ಸರಿಯಾದ ಒಂದು ಅರ್ಥ ಗರ್ಭಿತವಾಗಿಲ್ಲ. ಹಿಂಗಾಗಿ ನಾನು ಇಂಗ್ಲೀಷಲ್ಲೇ ಓದಬೇಕಾಗಿ ಬರ್ತಾ ಇದೆ. ನೋಡ್ರಿ ಇಲ್ಲಿ, I pray that you may prosper in all things. ಅಂದರೆ ಇಲ್ಲಿ ಯೋಹಾನನು ಏನಂತ ಹೇಳ್ತಾ ಇದ್ದಾನಂದ್ರೆ, ನಾನು ಪ್ರಾರ್ಥಿಸ್ತೇನೆ ನೀನು ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಬೇಕು ಅಂತೇಳಿ. ಯಾವ ವಿಷಯದಲ್ಲಿ? ಆರೋಗ್ಯದಲ್ಲಿ ನೀನು ಅಭಿವೃದ್ಧಿ ಹೊಂದಬೇಕು ಮತ್ತು just as your soul prosperous. ಅಂದ್ರೆ ಇಲ್ಲಿ ನೀನು ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಬೇಕು, ಆರೋಗ್ಯದಲ್ಲಿ ಅಭಿವೃದ್ಧಿ ಹೊಂದಬೇಕು, ಮತ್ತು ನೀನು ಪ್ರಾಣದಲ್ಲಿ ಕೂಡ ಅಭಿವೃದ್ಧಿ ಹೊಂದಬೇಕು. ಇದು ದೇವರ ಚಿತ್ತ. ದೇವರ ಚಿತ್ತ ನೀನು ನೀನು ಎಲ್ಲದರಲ್ಲಿ ಅಭಿವೃದ್ಧಿ ಹೊಂದಬೇಕಂತೇಳಿ. ನೀನು ದೇವರ ಚಿತ್ತ ನೀನು ಸ್ವಸ್ಥತೆಯಲ್ಲಿ ಇರ್ಬೇಕಂತೇಳಿ. ದೇವರ ಚಿತ್ತ ನೀನು ಎಲ್ಲದರಲ್ಲಿ ಅಭಿವೃದ್ಧಿ ಹೊಂದ್ಬೇಕಂತೇಳಿ. ನೀನು ನಾಶನವಾಗಿರ್ಬೇಕಂತಲ್ಲ, ಅನಾರೋಗ್ಯವಾಗಿ ಅನಾರೋಗ್ಯವಾಗಿರ್ಬೇಕಂತಲ್ಲ. ನೀನು ದೇವರ ಚಿತ್ತ ನೀನು ಎಲ್ಲ ವಿಷಯಗಳಲ್ಲಿ, ಆರೋಗ್ಯದಲ್ಲಿ ಮತ್ತು ಆ ಅದು ಮತ್ತು ನಿನ್ನ ಒಂದು ಪ್ರಾಣದಲ್ಲಿ ಎಲ್ಲದರಲ್ಲಿ ಅಭಿವೃದ್ಧಿ ಹೊಂದಬೇಕೆ ಅಂತೇಳಿ ಇದನ್ನ ದೇವರ ಚಿತ್ತ ಇದಾಗಿದೆ. ಆಮೇನ್, ಹಲ್ಲೆಲೂಯಾ. ಸೊ ಆರನೇ ಅಧ್ಯಾಯ ಒಂಬತ್ತು ಮತ್ತು ನೋಡ್ರಿ, ಇಲ್ಲಿ ಓದ್ತಾ ಇದ್ದೇನೆ, ಇದು ಬಹಳ ಅರ್ಥಗರ್ಭಿತವಾಗಿದೆ. In this manner therefore pray, ಪ್ರಾರ್ಥಿಸಿರಿ, ಪ್ರಾರ್ಥಿಸಿರಿ ಅಂತ ಹೇಳ್ತಾ ಇದ್ದಾನೆ. Our Father in heaven, hallowed be your name, your kingdom come, ನಿನ್ನ ರಾಜ್ಯ ಬರಲಿ, ನಿನ್ನ ಚಿತ್ತ ಆಗಲಿ, on the earth as it is in heaven. ನಿನ್ನ ಚಿತ್ತ ಬರಲಿ ಸ್ವಾಮಿ, ಪರಲೋಕದಲ್ಲಿ ನಿನ್ನ ಚಿತ್ತ ಏನಿದೋ ಭೂಲೋಕದಲ್ಲಿ ನಿನ್ನ ಚಿತ್ತ ಆಗ್ಲಿ. ಹಲ್ಲೆಲೂಯ. ಪರಲೋಕದಲ್ಲಿ ಏನಿದೆ? ಅನಾರೋಗ್ಯ ಇದೆನಾ? ಇಲ್ಲ. ಅಂದ್ರೆ ದೇವರ ಚಿತ್ತ ಯಾವ ರೀತಿಯಲ್ಲಿ ಪರಲೋಕದಲ್ಲಿದೋ ಭೂಲೋಕದಲ್ಲಿ ಕೂಡ ಆಗ್ಲಿ. ಪರಲೋಕದಲ್ಲಿ ಅನಾರೋಗ್ಯ ಇಲ್ಲ, ಪರಲೋಕದಲ್ಲಿ ಕಷ್ಟ ಇಲ್ಲ, ಪರಲೋಕದಲ್ಲಿ ಇಬ್ಬಂದಿ ಇಲ್ಲ. ಈ ಭೂಲೋಕದಲ್ಲಿ ಕೂಡ ಪರಲೋಕದ ಹಾಗೆ ಆಗ್ಲಿ ಅಂತೇಳಿ, ಪರಲೋಕದಲ್ಲಿ ಇದ್ದ ಹಾಗೆ ಭೂಲೋಕದಲ್ಲಿ ಕೂಡ ನಿನ್ ಚಿತ್ತ ಆಗ್ಲಿ ಸ್ವಾಮಿ. ಅಂದ್ರೆ ಪರಲೋಕದಲ್ಲಿ ಅನಾರೋಗ್ಯ ಇಲ್ಲ, ಭೂಲೋಕದಲ್ಲಿ ಅನಾರೋಗ್ಯ ಬಾಡಪ್ಪ. ಯೇಸು ಸ್ವಾಮಿ ಖುದ್ದಾಗಿ ಮಾತು ಹೇಳ್ತಾ ಇದ್ದಾನೆ, ಮತ್ತೆ ಇನ್ನೇನ್ ಕನ್ಫರ್ಮೇಶನ್ ಬೇಕು ನಿನಗೆ? ಇಲ್ಲಿ ನಮಗೆ ಚೆನ್ನಾಗಿ ಗೊತ್ತಾಗ್ತದೆ ಆತನ ಆತನ ಉದ್ದೇಶ ಏನು, ಆತನ ಆಲೋಚನೆ ಏನು, ಆತನ ಪ್ರಣಾಳಿಕೆ ಏನು, ಆತನ ಉದ್ದೇಶ ಏನು, ಆತನ ಪ್ರಣಾಳಿಕೆ ಏನು. ನೋಡ್ರಿ, ಅದಕ್ಕೆ ಯೇಸು ಸ್ವಾಮಿ ಕ್ಲಿಯರ್ ಆಗಿದ್ದಾನೆ. ತೋರಿಸಿದ್ರೆ ಒಂದು ಚಿತ್ರ ಕ್ಲಿಯರ್ ಆಗಿ ತೋರಿಸ್ತಾನೆ. ಆತನ confusion, God is a not author of confusion. ಆತನ ಕ್ಲಿಯರ್ ಸೌಂಡ್ ಮೈಂಡ್. ಆತನು ತೋರಿಸಿದ್ರೆ ಒಂದು ಕನ್ಫ್ಯೂಷನ್ ಅಲ್ಲಿ ಇರಲ್ಲ. Confusion is from enemy. Confusion ಎಂಬುದು, ಗೊಂದಲ ಅನ್ನೋದು ಸೈತಾನನಿಂದ. ದೇವರು ಯಾವಾಗ್ಲೂ ಕ್ಲಿಯರ್ ಪಿಕ್ಚರ್ ಆಗಿರ್ತಾನೆ. ಹಲ್ಲೆಲೂಯ. ನೋಡ್ರಿ, ಅದಕ್ಕೆ ಪರಲೋಕದಲ್ಲಿ ನಿನ್ನ ಚಿತ್ತ ನೆರವೇರೋ ಪ್ರಕಾರ, ಓ my goodness, ನೋಡ್ರಿ ಇಲ್ಲಿ ಪರಲೋಕದಲ್ಲಿ ನಿನ್ನ ಚಿತ್ತ ನೆರವೇರೋ ಪ್ರಕಾರ ಭೂಲೋಕದಲ್ಲಿ ನಿನ್ನ ಚಿತ್ತ ನೆರವೇರಲಿ ಸ್ವಾಮಿ. ಅಂದ್ರೆ ಭೂಲೋಕದಲ್ಲಿ ಆತನ ಚಿತ್ತ ಇಲ್ಲ. ಇದನ್ನ ನೀನು ನಾನು ಆತನ ಚಿತ್ತ ಮಾಡಬೇಕು. ಆತನ ಚಿತ್ತ ಏನು? ಭೂಲೋಕದಲ್ಲಿ ಅನಾರೋಗ್ಯ ಇರಬಾರ್ದು.
ಹಲ್ಲೆಲೂಯಾ. ಅದಕ್ಕೆ ಯೇಸು ಸ್ವಾಮಿ ಏನ್ ಮಾಡ್ದ? ಒಳ್ಳೆ ಉಪಕಾರಗಳನ್ನು ಮಾಡುತ್ತಾ ಸೈತಾನ ಸೈತಾನನಿಂದ ಬಂಧಿಸಲ್ಪಟ್ಟವರನ್ನು ಏನ್ ಮಾಡ್ತಾ ಇದ್ದ? ಆತನು ಸ್ವಸ್ಥತೆ ಮಾಡಿಕೊಂಡು ಹೋಗ್ತಾ ಇದ್ದ. ಒಳ್ಳೆ ಉಪಕಾರಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದ, ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು. ಅದಕ್ಕೆ ಕಳ್ಳನ ಕದ್ದುಕೊಳ್ಳೋದಕ್ಕೆ ಬರ್ತಾ ಇದ್ದಾನೆ. ಆದ್ರೆ ಯೇಸು ಸ್ವಾಮಿ ಯಾಕೆ ಬರ್ತಾ ಇದ್ದಾನೆ? ಅವು ಜೀವದಿಂದ ಇರ್ಬೇಕಂದ್ರೆ, ಆತ್ಮಿಕವಾಗಿ ಒಳ್ಳೆ ಜೀವನ ಇರ್ಬೇಕಂತೇಳಿ, ಶಾರೀರಿಕವಾಗಿ ಒಳ್ಳೆ ಜೀವನ ಇರ್ಬೇಕಂತೇಳಿ ಯೇಸು ಸ್ವಾಮಿ ಬಂದಿದ್ದಾನೆ. Hallelujah, hallelujah. ಯಾಕೋಬ ಒಂದನೇ ಅಧ್ಯಾಯ ಒಂದನೇ ಅಧ್ಯಾಯ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ. But be doers of the word. ಅಂದ್ರೆ ಇಲ್ಲಿ ನೋಡ್ರಿ, ವಾಕ್ಯವನ್ನು ಮಾಡುವರಾಗಿರ್ರಿ. ನೀನು ಸಭೆಗೆ ಹೋಗ್ತಿದೀಯಾ, ವಾಕ್ಯವನ್ನು ಯೂಟ್ಯೂಬಲ್ಲಿ ಕೇಳ್ತಿದ್ದೀಯಾ, ವಾಕ್ಯವನ್ನು ಎಲ್ಲ ಕಡೆಯಿಂದ ಕೇಳ್ತಾ ಇದೀಯಾ, ಬಟ್ ದೇವ್ರು ಏನು ಅಪೇಕ್ಷಿಸ್ತಾ ಇದ್ದಾನೆ? ನೀನು ವಾಕ್ಯವನ್ನು ಮಾಡುವರಾಗಿರ್ರಿ. Okay, and not hearers only. ಅಂದರೆ ಕೇಳುವವರು ಮಾತ್ರ ಅಲ್ಲ, ಎಲ್ಲರೂ ಕೇಳ್ತಾರೆ, ಬಟ್ ಅದರಲ್ಲಿ ಮಾಡುವವರು ಸ್ವಲ್ಪ ಜನ. ಬಟ್ ನೀನು ಯಾವ ಕ್ಯಾಟಗಿರಿಗೆ ಸೇರಿದೀಯಾ? ನಾನು ಬಯಸ್ತೇನೆ ನೀನು ನೀನು ಈ ಒಂದು ಮಾಡುವ ಕ್ಯಾಟಗಿರಿಯಲ್ಲಿ ಕ್ಯಾಟಗಿರಿಯಲ್ಲಿ ಇರಬೇಕಂತೇಳಿ ಬಯಸ್ತೇನೆ. ಯಾಕಂದರೆ ದೇವರು ಇದನ್ನು ಬಯಸ್ತಾ ಇದ್ದಾನೆ, ನೀನು ವಾಕ್ಯ ಮಾಡುವರಾಗಿರ್ರಿ. ಹಲ್ಲೆಲೂಯ. ದೇವರ ಚಿತ್ತ ನೀನು ವಾಕ್ಯವನ್ನು ಮಾಡಬೇಕು. ದೇವರ ಚಿತ್ತ ಅದು ನೀನು ವಾಕ್ಯವನ್ನು ಮಾಡುವವರಾಗಿರ್ಬೇಕು. ಹಲ್ಲೆಲೂಯ. ಸೊ ಈ ದಿನ ಈ ದಿನ ನೀನು ವಾಕ್ಯವನ್ನು ಮಾಡ್ಬೇಕಂತೇಳಿ, ವಾಕ್ಯ ಮಾಡ್ಬೇಕಂದ್ರೆ ನಿನ್ನ ಡಿಗ್ರಿ ಬೇಕಾಗಿಲ್ಲ. ನಿನ್ನ ವಾಕ್ಯವನ್ನು ಮಾಡ್ಬೇಕಂತೇಳಿ ನಿನಗೇನು ಅವಾರ್ಡ್ ಬೇಕು, ನನಗೆ ಯಾರಾದರೂ ರೆಕಗ್ನೈಸ್ ಮಾಡಿದ್ರೆ ಮಾತ್ರ ನಾನು ವಾಕ್ಯವನ್ನು ಮಾಡ್ತೇನೆ, ಆ ಥರ ಅಲ್ಲ. ನಿನಗೆ ಒಂದು ಕ್ವಾಲಿಫಿಕೇಷನ್ ಇದ್ದರೆ ಮಾತ್ರ ವಾಕ್ಯವನ್ನು ಮಾಡ್ತೇನೆ. ಈ ಪರ್ಟಿಕ್ಯುಲರ್ ಸ್ವಸ್ಥತೆಯಲ್ಲಿ ನಾನು ಮುಂದೆ ಹೋಗ್ತೇನೆ, ಅಪೋಸ್ತಲ ಕಾರ್ಯದಲ್ಲಿ ನಾನು ಮುಂದೆ ಹೋಗ್ತೇನೆ, ನಾನು ಪಾಸ್ಟರ್ ಆಗ್ಬೇಕಂದ್ರೆ ನಾನು ಒಂದು ಕ್ವಾಲಿಫಿಕೇಷನ್ ಬೇಕು. ಯಾರು ಹೇಳಿದ್ರು? ವಾಕ್ಯ ಆ ಥರ ಹೇಳ್ತಾ ಇದ್ದಲ್ಲ. ಒಂದನೇ ಯಾಕೋಬ ಇಪ್ಪತ್ತೆರಡನೇ ವಚನದಲ್ಲಿ ಹೇಳ್ತತೆ, ನೀವು ವಾಕ್ಯವನ್ನು ಮಾಡುವರಾಗಿರ್ರಿ, ಕೇಳುವವರು ಮಾತ್ರ ಅಲ್ಲದೆ. ಅಂದ್ರೆ ಕೇಳಬಾರ್ರಿ, not just listeners. ನನ್ಗೆ ಅರ್ಥ ಆಗುತ್ತೆ, ಕೇಳಲಿಲ್ಲ ಅಂದ್ರೆ ಹೆಂಗೆ ಮಾಡೋಕ್ಕಾಗ್ತದೆ? ಹೌದು, ಕೇಳುವುದೊಂದು ಒಂದು ಪಾರ್ಟ್ ಇದೆ, ಬಟ್ ಮಾಡುವುದು ಅದು ಇನ್ನೊಂದು ಪಾರ್ಟ್ ಆಗಿರ್ತದೆ. ಅದಕ್ಕೆ ದೇವರು ಎರಡನೇ ಪಾರ್ಟ್ ಕೇಳ್, ನೀನು ಕೇಳಿದೀಯಾ, ಹಲ್ಲೆಲೂಯ, ಬಟ್ ಮಾಡಪ್ಪ, ವಾಕ್ಯವನ್ನು ಮಾಡಪ್ಪ ಅಂತೇಳಿ ದೇವರು ಬಯಸ್ತಾ ಇದ್ದಾನೆ. ಹಾಲೆಲೂಯ, ಹಾಲೆಲೂ. ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತೈದರಿಂದ ನಲವತ್ತು. One of them lawyer asked him a question. ಇಲ್ಲಿ ಒಬ್ಬ ಲಾಯರ್ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಟೆಸ್ಟಿಂಗ್ ಹಿಮ್, ಪ್ರಶ್ನೆ ಒಂದು ಆತನನ್ನು ಪರೀಕ್ಷಿಸ್ತಾ ಇದ್ದಾನೆ.
Teacher, which is the great commandment in the in the law? ದೇವರೇ, ಯಾವುದು ದೊಡ್ಡ ಆಜ್ಞೆ ಧರ್ಮ ಧರ್ಮಶಾಸ್ತ್ರದಲ್ಲಿ ಯಾವ ದೊಡ್ಡ ಆಜ್ಞೆ? ಅವಾಗ ಹೇಳ್ತಾ ಇದ್ದಾನೆ, ನೀನು ನಿನ್ನ ದೇವರನ್ನು ಪೂರ್ಣ ಮನಸ್ಸಿನಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಬಲದಿಂದ ಪ್ರೀತಿಸಬೇಕು ಮತ್ತು ನಿನ್ನ ನೆರೆಯವರನ್ನು ನಿನ್ನಂತೆಯೇ ಪ್ರೀತಿಸಬೇಕಂತೇಳಿ ಇದು ಬರೆದಿದೆ ಅಂತ ಹೇಳ್ತಾನೆ. ಅಂದ್ರೆ ನೀನು ನೀನು ನಿನ್ನಂತೆಯೇ ನಿನ್ನ ನೆರೆಯವರನ್ನು ಪ್ರೀತಿಸಬೇಕು. ಹಾಲೆಲೂಯ. ಅಂದ್ರೆ ನೀನು ಯಾವ ರೀತಿಯಲ್ಲಿ ನೀನು ಪ್ರೀತಿಸ್ಕೊಳ್ತಾ ಇದೀಯಾ, ಅದೇ ರೀತಿಯಲ್ಲಿ ನಿನ್ನ ನೆರೆಯವರನ್ನು ಪ್ರೀತಿ. ಅದಕ್ಕೆ ಇಲ್ಲಿ ಏನು ಇಲ್ಲಿ ಏನು ಗೊತ್ತಾಗ್ತಾ ಇದೆ ಅಂದ್ರೆ, ನಿನ್ನನ್ನು ನೀನು ಒಂದು ಹಿಂಸೆ ಪಡಿಸಿಕೊಳ್ಳೋದಿಲ್ಲ. ಪಡಿಸ್ಕೊಳ್ತೀರಾ? ಇಲ್ಲ, ಪಡಿಸಿಕೊಳ್ಳೋಲ್ಲ. ಯಾವ ಕಾರಣಕ್ಕೂ ನಿನ್ನನ್ನು ನೀನು ಹಿಂಸೆ, ಹುಚ್ಚ ಬಿಟ್ರೆ, ಸೈತನಿಂದ ಬಾಧಿಸಲ್ಪಟ್ಟವನು ಬಿಟ್ಟರೆ ಯಾರು ಕೂಡ ಅವರನ್ನು ಅವರು ಹಿಂಸೆ ಹಿಂಸೆ ಮಾಡಿಕೊಳ್ಳಲ್ಲ. ಅಂದರೆ ಅವರನ್ನು ನಾವು ಯಾವಾಗಲೂ ನನ್ನ ಆರೋಗ್ಯದಿಂದ ಇರಬೇಕು, ನಾನು ಯಾವಾಗಲೂ ಖುಷಿಯಿಂದ ಇರಬೇಕು, ನಾನು ಯಾವಾಗಲೂ ಸಂತೋಷದಿಂದ ಇರಬೇಕಂತೇಳಿ ಅವರನ್ನು ಅವರು ಟ್ರೀಟ್ ಮಾಡ್ಕೊಳ್ತಾರೆ, ಅವರನ್ನು ಅವರು ಗೈಡ್ ಮಾಡ್ಕೊಳ್ತಾರೆ. ಅದೇ ರೀತಿಯಲ್ಲಿ ನೀನು ನಿನ್ನ ನೆರೆಯವರನ್ನು ನಿನ್ನಂತೆ ಪ್ರೀತಿಸಬೇಕು. ಅಲ್ಲೆಲ್ಲ ಅಂದರೆ ನೀನು ಒಳ್ಳೇದು ಮಾಡಪ್ಪ, ನಿನ್ನ ನೆರೆಯವರಿಗೆ ನೀನು ಒಳ್ಳೆ ಥರವಾಗಿರು, ನಿನ್ ನಿನ್ ನಿನ್ನ ನಿನ್ನ ನೀನು ಯಾವ ರೀತಿಯಲ್ಲಿ ಪ್ರೀತಿ ಮಾಡ್ಕೊಳ್ತೀಯಾ ಅದೇ ರೀತಿಯಲ್ಲಿ ಇತರನ್ನು ಪ್ರೀತಿ ಮಾಡು ಅಂತೇಳಿ ಯೇಸು ಸ್ವಾಮಿ ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಹಲ್ಲೆಲೂಯ. ಅರ್ಥ ಆಗ್ತಾ ಇದಲ್ಲ? ಏಳನೇ ಅಧ್ಯಾಯ ಹನ್ನೆರಡನೇ ವಚನ ಓದ್ತಾ ಇದ್ದೇನೆ. ಜನರು ನಿಮಗೆ ಏನನ್ನು ಮಾಡಬೇಕೆಂದು ಬ ಅಪೇಕ್ಷಿಸುತ್ತಾರೋ ಅದನ್ನೇ ನೀವು ಅವರಿಗೆ ಮಾಡಿರಿ, ಇದೇ ಧರ್ಮಶಾಸ್ತ್ರದ ಮತ್ತು ಪ್ರವಾದಿಗಳ. ಅಂದ್ರೆ ಜನರು ಏನು ಬಯಸ್ತಾ ಇದ್ದಾರಪ್ಪ? ಇಲ್ಲಿ ಇಲ್ಲಿ ಒಂದು ಇಲ್ಲಿ ಕಾಂಟೆಕ್ಸ್ಟ್ ಪ್ರಕಾರ ಹೋದ್ರೆ ಕಾಂಟೆಕ್ಸ್ಟ್ ಪ್ರಕಾರ ಹೋದ್ರೆ ಏನ್ ಹೇಳ್ತಾನಂದ್ರೆ, ನೀವು ಕೆಟ್ಟವರಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಕಾರ್ಯಗಳನ್ನು ಮಾಡುವುದಾದರೆ ಪರಲೋಕದಲ್ಲಿರುವ ತಂದೆಯು ಆತನು ಎಷ್ಟೋ ಹೆಚ್ಚಾಗಿ ತನ್ನ ಮಕ್ಕಳಿಗೆ ಮಾಡ್ತಾನೆ. ಅಂದ್ರೆ ನೀನು ಕೆಟ್ಟವನಾಗಿ ನಿನ್ನ ಮಕ್ಕಳಿಗೆ ಒಳ್ಳೆ ವಿಷಯಗಳನ್ನು ಮಾಡಲಿಕ್ಕೆ ನೀನು ಬಯಸ್ತಾ ಇದೀಯ, ಹೌದಾ? ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ಜನರು ಜನರು ಏನ್ ಬಯಸ್ತಾ ಇದ್ದಾರೆ? ಜನರು ಲೋಕದಲ್ಲಿ ಜನ್ ಜನರು ಅವ್ರು ಏನು ಬಯಸ್ತಾರೆ? ನನಗೆ ಒಳ್ಳೇದಾಗ್ಬೇಕಪ್ಪ, ನನಗೆ ಒಳ್ಳೇದು ಮಾಡ್ಬೇಕಪ್ಪ ಅಂತ ಬಯಸ್ತಾ ಇದ್ದಾರೆ. ಅವ್ರು ಕೆಟ್ಟದ್ದು ಮಾಡ್ಬೇಕಂತ ಬಯಸ್ತಾರೆ. ಇವಾಗ ನಿಮ್ಮ ಮನೆ ಬಾಗಿಲಿರೋರು ನನ್ಗೆ ಕೆಟ್ಟದಾಗ್ಲಿ, ನನ್ನ ಮನೆಯೆಲ್ಲ ಹಾಳಾಗೋಗ್ಲಿ, ನನ್ನ ಮನೆ ನನಗೆ ಕೆಟ್ಟದ್ದು ಮಾಡ್ರಿ ಅಂತ ಜನರು ಬಯಸ್ತಾರ? ಇಲ್ಲ. ಆ ಥರ ಆದ್ರೆ ಏನು ಮಾಡ್ತಾರೆ? ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಯಾರನ್ನು ಹೊಡೆಯಕ್ಕೆ ಬಂದ್ರೆ ಏನು ಮಾಡ್ತಾರೆ? ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಇಲ್ಲಾಂದ್ರೆ ಕೇಸ್ ಆಗುತ್ತದೆ. ಅವ್ರು ನನಗೆ ಹೆಂಗೆ ಕೆಟ್ಟ ಅಂದರೆ ಜನರು ಏನು ಬಯಸ್ತಾ ಇದ್ದಾರೆ? ನೀನು ಒಳ್ಳೇದು ಮಾಡ್ಬೇಕು ಅವ್ರಿಗೆ. ಅಂದರೆ ಇವಾಗ ನಾನು ಜನರು ಅನ್ಕೊಳ್ರಿ, ನನಗೆ ಯಾ ನಾನು ಒಳ್ಳೇದೇ ಮಾಡ್ಬೇಕಂತೇಳಿ ಬಯಸ್ತೇನೆ. ಅಂದರೆ ನಾನು ಕೆಟ್ಟ ಒಳಗಡೆ ಕೆಟ್ಟ ಸ್ವಭಾವ ಇಟ್ಕೊಂಡು ನಾನು ಏನು ಮಾಡ್ತಾ ಇದ್ದೇನೆ, ಜನರು ನನಗೆ ಒಳ್ಳೇದು ಮಾಡ್ಬೇಕಂತ ಬಯಸ್ತಾ ಇದ್ದೇನೆ. ಸೊ ಅದೇ ರೀತಿಯಲ್ಲಿ ಯೇಸು ಸ್ವಾಮಿ ಏನು ಹೇಳ್ತಾ ಇದ್ದಾನೆ ಅಂದ್ರೆ, ಜನರು ಏನು ಬಯಸ್ತಾ ಇದ್ದಾರೋ ಬೇಕು. ಅದಕ್ಕೆ ಯೇಸು ಸ್ವಾಮಿ ಯಾವಾಗಲೂ ಒಳ್ಳೇದನ್ನೇ ಮಾಡ್ಕೊಂಡು ಹೋಗಿದ್ದ. ಅದಕ್ಕೆ ಜನರು ಅಪೇಕ್ಷೆ ಮಾಡ್ತಾ ಇದ್ರು. ಇದು ಯಾರು? ಇದು ಪ್ರವಾದಿಗಳ ಲಾ. ಇದು ಲಾ ಧರ್ಮಶಾಸ್ತ್ರದಲ್ಲಿ ಒಳ್ಳೇದು ಮಾಡ್ಬೇಕು. ಅದಕ್ಕೆ ನಾವು ಒಳ್ಳೇದನ್ನು ಮಾಡಿಕೊಂಡು ಹೋಗಬೇಕು, ಕೆಟ್ಟದಲ್ಲ. ಒಳ್ಳೇದು, ಜನರು ಒಳ್ಳೇದನ್ನು ಬಯಸ್ತಾ ಇದ್ದಾರೆ, ನೀನು ಒಳ್ಳೇದನ್ನು ಮಾಡಬೇಕು. ಒಳ್ಳೆ ಕೌನ್ಸಿಲಿಂಗ್ ಕೊಡೋಣ. ಒಂದು ಯಾರಾದರೂ ನಿಮಗೆ ಬಂದು ಸಹಾಯ ಕೇಳಿದರೆ, ಒಂದು ಗೈಡೆನ್ಸ್ ಕೇಳಿದ್ರೆ, ಕೌನ್ಸಿಲಿಂಗ್ ಕೇಳಿದ್ರೆ ನಾವು ಒಳ್ಳೇದನ್ನೇ ಕೊಡೋಣ ಅವ್ರಿಗೆ. ನಿನಗೆ ಗೊತ್ತು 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 ನಿನಗೆ ಯಾವ ವಿಷಯ ಗೊತ್ತಿಲ್ಲ ಅದನ್ನು ಹೇಳ್ಬೇಡ, ನಿನಗೆ ಯಾವ ವಿಷಯದ ಬಗ್ಗೆ ಮಾಹಿತಿ ಇಲ್ವೋ ಹೇಳ್ಬೇಡ. ನಾನು ಯಾವಾಗಲೂ ಈ ಥರ, ನನಗೆ ಗೊತ್ತಿದ್ದರೆ ಹೇಳ್ತೇನೆ, ಗೊತ್ತಿಲ್ಲ ಅಂದರೆ ಹೇಳಲ್ಲ, ಅಷ್ಟೇ ಸಿಂಪಲ್. ಗೊತ್ತಿಲ್ಲ ಅಂದರೆ ತಿಳ್ಕೊಂಬಂದು ಹೇಳ್ತೇನೆ, ಗೊತ್ತಲಾರ್ದು ನಾನು ಹೇಳುವುದೇ ಇಲ್ಲ, ತಪ್ಪು ಮಾಹಿತಿ ಕೊಡುವುದಿಲ್ಲ. ಕೊಟ್ಟರೆ ಕ್ಲೀನಾಗಿ ಯಾವುದು ವಾಕ್ಯದ ಮೇಲೆ ಆಧಾರಣವಾಗಿದೋ ಅದನ್ನು ನಾವು ಜನರಿಗೆ ಕೊಡಲೇಬೇಕು. ಅದಕ್ಕೆ ಜನರು ನಮ್ಮ ನಮ್ಮ ಜನರು ಏನು ಬಯಸ್ತಾ ಇದ್ದಾರೆ ಅದನ್ನು. ಅದಕ್ಕೆ ಯೇಸು ಸ್ವಾಮಿ ಒಳ್ಳೇದು ಮಾಡ್ಕೊಂಡು ಹೋಗ್ತಾ ಇದ್ದ, ಸ್ವಸ್ಥತೆಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದ. ಹಾಲೆಲೂಯ. ಇದು ದೇವರ ಚಿತ್ತವಾಗಿದೆ. ದೇವರ ಚಿತ್ತ ಈ ದಿನ ನೀನು ದೇವರ ವಾಕ್ಯ ಮಾಡಬೇಕು. ದೇವರ ಚಿತ್ತ ಆ ಪರಲೋಕದಲ್ಲಿ ನೆರವೇರೋ ಪ್ರಕಾರ ಭೂಲೋಕದಲ್ಲಿ ಕೂಡ ಆತನ ಚಿತ್ತ, ಆತನ ವಿಷಯ, ಆತನ ವಿಲ್ ಅದು ನೆರವೇರಿಸಲ್ಪಡಬೇಕು. ಈ ದಿನ ನಿಜವಾಗ್ಲೂ ನಿಜವಾಗ್ಲೂ ಈ ದಿನ ನಿಜವಾಗ್ಲೂ ನೀನು ಅನ್ಕೊಂತಿದೀಯಾ ಈ ಈ ಅನಾರೋಗ್ಯ ಈ ಅನಾರೋಗ್ಯ ಈ ಕಷ್ಟ, ಈ ನಷ್ಟ ಎಲ್ಲ ಇದು ದೇವರಿಂದನಾ ಅಂತೇಳಿ? ಅಲ್ಲ, ದೇವರಿಂದ ಅಲ್ಲೇ ಅಲ್ಲ, ದೇವರಿಂದ ಅಲ್ಲೇ ಅಲ್ಲ. ಯಾಕಂದ್ರೆ ಯೇಸು ಸ್ವಾಮಿ ಬಂದಿದ್ದು ಸಮೃದ್ಧಿ ಆಗಿರ್ಬೇಕಂತೇಳಿ. Not just Samriddhi, Samriddhi not ಸಮೃದ್ಧಿ ಆಗಿರ್ಬೇಕಂತೇಳಿ ಯೇಸು ಸ್ವಾಮಿ ಬಂದಿದ್ದಾನೆ. ಯೇಸು ಸ್ವಾಮಿ ಬಂದಿದ್ದು ಸಮೃದ್ಧಿ ಆಗಿರ್ಬೇಕಂತೇಳಿ. ಸೈತಾನನ್ನು ಬಂದಿದ್ದು ಕದ್ದುಕೊಳ್ಳೋದಕ್ಕೆ, ಹಾಳು ಮಾಡೋದಕ್ಕಂದ್ಮೇಲೆ ನಿನ್ನ ಯಾವ ಕನ್ಫರ್ಮೇಶನ್ ಬೇಕು ನಮಗೆ? ಒಂದು ವೇಳೆ ನಿನಗೆ ಅನಿಸುವುದಾದರೆ ಈ ಅನಾರೋಗ್ಯ, ಈ ಕಷ್ಟ ನಾನು ಅನುಭವಿಸ್ಲೇಬೇಕು, ಇದು ದೇವರಿಂದ ಅಂದರೆ ನೀನು ಯಾಕೆ ಪ್ರಾರ್ಥನೆ ಮಾಡ್ತಿದೀಯಾ? ಯಾಕೆ ಜನರಿಗೆ ಹೇಳ್ಬೇಕು? ಈ ರೋಗ ಸೈತಾನಿನ, ಇದು ದೇವ್ ಈ ರೋಗ ದೇವರಿಂದ ಬಂದಿದ್ದಂದರೆ ಡಾಕ್ಟರ್ ಹತ್ರ ಹೋಗ್ಬೇಡ, ಹೋಗ್ಬೇಡ, ಅದರಲ್ಲಿ ಸಫರ್ ಆಗು, ಅದರಲ್ಲೇ ಮುಣುಗು. ಈ ಕಷ್ಟ ನನಗೆ ದೇವರಿಂದ ಬಂದಿದೆ ಅಂದರೆ ಯಾಕೆ ಮೆಡಿಸ್ ಈ ಯಾಕೆ ಜನರ ಹತ್ರ ಹೋಗಿ ಸಹಾಯ ಕೇಳ್ತೀಯ? ಯಾಕೆ ಸೊಲ್ಯೂಷನ್ ಹುಡುಕ್ತೀಯ? ಸೊಲ್ಯೂಷನ್ ಹುಡುಕ್ಬೇಡ, ಕಷ್ಟಪಡು, ಕಷ್ಟದಲ್ಲಿರು, ಹಿಂಸೆಯಲ್ಲಿರು, ಬಾಧೆಯಲ್ಲಿರು, ಚಿಂತೆಯಲ್ಲಿರು. ಈ ಚಿಂತೆ ದೇವರಿಂದ ಬಂದು ಯಾಕೆ ಮತ್ತೆ ದೇವರಿಗೆ ಪ್ರಾರ್ಥನೆ ಪ್ರಾರ್ಥನೆ ಮಾಡಬೇಕು? ಸ್ವಲ್ಪ ಅರ್ಥ ಮಾಡ್ಕೊಡ್ರಿ, ಲಾಜಿಕ್ ಅರ್ಥ ಮಾಡ್ಕೊಡ್ರಿ. ನೋಡ್ರಿ, ಹಾಲು ಹಾಲು ದೇವರು ಹಾಲನ್ ಹಾಲಂತಾನೆ ಹೇಳ್ತಾನೆ, ಪೆನಲು ಪೆನಲ್ ಅಂತಾನೆ ಹೇಳ್ತಾನೆ. ದೇವರು ನಿಧಾನಕ್ಕೆ ಹಾಲು ಕೊಟ್ಟಂಗೆ ಕೊಟ್ಟು ಪೆನಲ್ ಕೊಡಲ್ಲ, ಅರ್ಥ ಆಯ್ತಲ್ಲ? ಹಾಲು ಕೊಟ್ಟಂಗೆ ಕೊಟ್ಟು ಪೆನಲ್ ಕೊಡಲ್ಲ ನಿನ್ನ ಕೈಗೆ, ಹಾಲ್ನ ಹಾಲ್ನೇ ಅಂತ ಹೇಳ್ತಾನೆ, ಪೆಲ್ ಪೆನಲ್ ಪೆನಲ್ ಅಂತ ಹೇಳ್ತಾರೆ. ಸೊ ಹಿಂಗಾಗಿ ದೇವರ ಚಿತ್ತ ಮತ್ತು ಸೈತಾನನ ಚಿತ್ತ ಭಾಳ ಕ್ಲಿಯರ್ ಆಗಿ ಯೇಸು ಸ್ವಾಮಿ ಹೇಳಿದ್ದಾರೆ.
ಹಾಲೆಲೂಯ. ಯೇಸು ಸ್ವಾಮಿನೇ ಸ್ವಸ್ಥತೆಗಳನ್ನು ಮಾಡಿಕೊಂಡು ಹೋದ ಬೈಬಲಲ್ಲಿ ಯಾರು ಸೈತಾನಿಂದ ಬಾ ಬಾಧಿಸಲ್ಪಟ್ಟಿದ್ದಾರೋ ಮತ್ತು ಆತನು Son of God manifest to destroy the works of the devil. ಸೈತಾನನ ಕಾರ್ಯಗಳನ್ನು ಲಯ ಮಾಡೋದಕ್ಕೋಸ್ಕರನೇ, ಆ ಸೈತಾನನ ಕಾರ್ಯಗಳ ಲಯ ಮಾಡೋದಕ್ಕೋಸ್ಕರನೇ ದೇವಕುಮಾರನು ಪ್ರತ್ಯಕ್ಷನಾದನಂತ ಹೇಳ್ತತೆ. ಮತ್ತೆ ಇನ್ನೇನು ಕನ್ಫರ್ಮೇಷನ್ ಬೇಕು? ಅಲ್ಲೆಲೂಯ. ಸೊ ಇದು ದೇವರ ಚಿತ್ತವಾಗಿದೆ, ನೀನು ರೋಗದಲ್ಲಿ ಅನಾರೋಗ್ಯದಲ್ಲಿ ಇರಬಾರದು ಅಂತೇಳಿ. ಹಾಲೆಲೂಯ, ಹಾಲೆಲೂಯ. ಒಂದು ವೇಳೆ ಆತನು ರೋಗಗಳನ್ನು ಕಳಿಸುವುದಾದರೆ ಆತನ ಹೆಸರು ಈ ಥರ ಇರ್ಬೋದಾಗಿತ್ತು. ಯೇಸು ಅಂದರೆ ಯೇಸು ಅಂದರೆ ಅರ್ಥ ರೋಗಗಳನ್ನು ಕಳಿಸುವ ಆತನು ಅಂತ. ಎಲ್ಲಿ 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 ಎಲ್ಲಿದೆ ಆತನ ನಾಮ? ಆತನ ಕ್ಯಾರೆಕ್ಟರ್ ಹೊರಗಡೆ ಬರುತ್ತದೆ, ಗುಣಲಕ್ಷಣಗಳು ಹೊರಗಡೆ ಬರ್ತದೆ. ಹಾಲೆಲೂಯ. ಸೊ ಇದನ್ನು ನಿನಗೆ ಬಿಟ್ಟಿದ್ದು. ಸೊ ನಾನು ವಾಕ್ಯದಿಂದ ಹೇಳಿದ್ದೇನೆ, ಸತ್ಯವನ್ನು ಹೇಳಿದ್ದೇನೆ. ಯಾರೆಲ್ಲ ನೀವು ನೋಡಿದ್ದೀರಾ, ಕೃತಜ್ಞತೆಗಳನ್ನು ಸಲ್ಲಿಸು ಸಲ್ಲಿಸ್ತೇನೆ, ವಂದನೆಗಳನ್ನು ಸಲ್ಲಿಸ್ತೇನೆ. Thank you.